ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅತಿ ಆಯಿತು ಕಣ್ರಿ ನಿಮ್ಮದು, ತೀರಾನೇ ಅತಿ ಆಯಿತು. ಮಾತಾಡಿಸ್ಬೇಕು ಅಂತ ಆಸೆ ಇದೆ, ಆದರೆ ಎದುರುಗಡೆ ಬಂದರೆ ಮಾತ್ರ ಸುಮ್ಮನೆ ಇರ್ತೀರಲ್ಲ ನೀವು. ಈಗ 5 ನಿಮಿಷಕ್ಕಿಂತ ಮುಂಚೆ ದೇವ್ರ ಮುಂದೆ ನಮಸ್ಕಾರ ಮಾಡಿದ್ದೇನು, ಈಡ್ಗಾಯಿ ಹೊಡೆದಿದ್ದೇನು, ಮಗಳು ಅಳಿಯ ಚೆನ್ನಾಗಿರಲಿ ಅಂತ ಬೇಡ್ಕೊಂಡಿದ್ದೇನು, ಆದರೆ ಅವಳನ್ನು ನೋಡಿ ಯಾಕ್ರಿ ಹಾಗೆ ಬಂದ್ರಿ ನೀವು ಅಂತಾರೆ ಪೂರ್ಣಿಮಾ. ಅದು ಹಾಗಲ್ಲ ಪೂರ್ಣಿ ಅಂತಾರೆ ರವಿ. ಸುಮ್ಮನೆ ಇರ್ರಿ ಸಾಕು, ಹಾಗಲ್ಲ ಹೀಗಲ್ಲ ಅಂತ ಏನೋ ಒಂದು ಹೇಳಿಬಿಡ್ತೀರಾ. ಅವಳು ನಿಮ್ಮ ಕಣ್ಣೆದುರಿಗೆ ಬಂದರು ಯಾಕೆ ನಿಮಗೆ ಅಷ್ಟು ಕೋಪ ಅಂತಾರೆ ಪೂರ್ಣಿಮಾ. ಅರ್ಜುನ್ ಹೇಳಿದ್ದನ್ನು ಕೇಳಿಸ್ಕೊಳ್ಳಿಲ್ವ ನೀನು? ಅವಳು ಪ್ರತಿ ಕ್ಷಣವೂ ನಮ್ಮ ನೆನಪಲ್ಲೇ ಇರ್ತಾಳಂತೆ. ನಾವು ಹೋಗಿ ಮಾತಾಡ್ಸೋದು, ನಮ್ಮ ಕಷ್ಟ ಸುಖನೆಲ್ಲ ಹೇಳ್ಕೊಳ್ಳೋದು, ನಮ್ಮ ಗೋಳು ಅವಳಿಗೆ ಗೊತ್ತಾಗುತ್ತೆ. ದುಡ್ಡಿದೆಯಲ್ಲ ತಗೊಂಡು ಬಂದು ನಮ್ಮ ಹತ್ರ ಸುರಿತಾಳೆ, ಆಮೇಲೇನು ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಬೇಕಾ ಅಂತಾರೆ ರವಿ. ಬರೀ ಸುಳ್ಳು, ಮಗಳ ಮೇಲೆ ನಿಮಗೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಅವಳು ನಿಮ್ಮ ನಂಬಿಕೆನ ಮುರಿದ್ಬಿಟ್ಲು ಅನ್ನೋ ಕೋಪ, ಅದಕ್ಕೆ ಅವಳ ಹತ್ರ ಮಾತಾಡ್ತಿಲ್ಲ ನೀವು. ಪಾಪ ರೀ ನಮ್ಮ ಭಾರ್ಗವಿ ಎಷ್ಟು ದುಃಖ ಪಡ್ಕೋತಿದ್ಲು ಅಷ್ಟು. ಅಪ್ಪ ಒಂದು ಸರಿ ನನ್ನ ಜೊತೆ ಮಾತಾಡಪ್ಪ, ನನ್ನ ಕ್ಷಮಿಸ್ಬಿಡಪ್ಪ ಅಂತ ಗೋಗರಿತಿದ್ಲು, ಆದರೂ ನಿಮಗೆ ಮನ್ಸು ಕರಗಲಿಲ್ಲ ಅಲ್ವಾ ಅಂತಾರೆ ಪೂರ್ಣಿಮಾ. ಅಯ್ಯೋ ಪೂರ್ಣಿ, ಅವಳ ಮೇಲಿರೋ ಪ್ರೀತಿ ಬೇರೆ ವಾಸ್ತವ ಬೇರೆ, ಅರ್ಥ ಮಾಡ್ಕೊ ಅಂತಾರೆ ರವಿ. ನನಗೆ ಗೊತ್ತು ಅವಳನ್ನು ಯಾಕೆ ನೀವು ಅಷ್ಟೊಂದು ನಿಷ್ಠುರ ಮಾಡ್ತಿದ್ದೀರಾ ಅಂತ. ಬೃಂದ ಹಾಗೆ ಮಾಡಿದ್ಲು ಅದಕ್ಕೆ ಅವಳಿಗೆ ಶಿಕ್ಷೆ ಕೊಟ್ಟೆ, ಇವಳು ಹೀಗೆ ಮಾಡಿದ್ಲು ಅದಕ್ಕೆ ಇವಳಿಗೆ ಹೀಗೆ ಶಿಕ್ಷೆ ಕೊಡ್ತೀನಿ ಅನ್ನೋ ಲಾಯರ್ ಬುದ್ಧಿ ನಿಮ್ಮದು. ಬೃಂದ ಮೋಸದಿಂದ ಮದುವೆ ಮಾಡಿಕೊಂಡು ನಮ್ಮನ್ನು ಬಿಟ್ಟು ಹೋದ್ಲು, ಆದರೆ ನಮ್ಮ ಭಾರ್ಗವಿಗೆ ಆ ಉದ್ದೇಶ ಇರಲಿಲ್ಲ ರೀ. ಮದುವೆ ಆದಮೇಲೂ ನಮ್ಮನ್ನು ಒಪ್ಪಿಸ್ಬೇಕು, ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಅಂತ ಎಷ್ಟು ಒದ್ದಾಡ್ತಿದ್ದಾಳೆ. ಅವಳ ಮೇಲೆ ಯಾಕ್ರಿ ಕೋಪ ತೋರಿಸ್ತೀರಾ? ನೀವೇನು ಅವಳನ್ನು ಮನೆಗೆ ಕರೆದು ಸತ್ಕಾರ ಮಾಡಿ ಓಡಾಡಿ ಅಂತ ನಾನು ಕೇಳ್ಕೋತಿಲ್ಲ. ಎದುರಿಗೆ ಸಿಕ್ಕಿದಾಗಾದರೂ ನಗ್ನಗ್ತಾ ನಾಲ್ಕು ಮಾತಾಡಬೇಡ್ವೇನ್ರಿ? ಇಲ್ಲ ರೀ, ಇವತ್ತು ನೀವು ಮಾಡಿದ್ದನ್ನು ನಾನು ಒಪ್ಪೋದಿಲ್ಲ ರೀ. ಯಾಕ್ರಿ ನೀವು ಹೀಗೆ ನಮ್ಮ ಸ್ವಂತ ಮಕ್ಕಳ ಹತ್ರ ಹಠ ಸಾಧಿಸ್ಕೊಂಡು ಬದುಕೋದು ಒಂದು ಬದುಕೇನ್ರಿ? ಯಾವಾಗಲೂ ನ್ಯಾಯ ಯಾವುದು ಅನ್ಯಾಯ ಯಾವುದು ಅಂತ ವಿಮರ್ಶೆ ಮಾಡೋ ನಿಮಗೆ ನಿಮ್ಮ ಮಗಳು ಏನು ತಪ್ಪು ಮಾಡಿಲ್ಲ ಅಂತ ಯಾಕೆ ಗೊತ್ತಾಗ್ತಿಲ್ಲ? ಯಾಕ್ರಿ ನಮ್ಮ ಭಾರ್ಗವಿನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನೀವು ಎಡವುತ್ತಿದ್ದೀರಾ ಅಂತಾರೆ ಪೂರ್ಣಿಮಾ. ಆಗ ರವಿ ಯಾವುದು ಏನು ಮಾತಾಡದೆ ಅಲ್ಲಿಂದ ಹೋಗ್ತಾರೆ. ಈಚೆ ರಿತು ದುಡ್ಡು ದುಡ್ಡು ಅಂತ ನನ್ನ ಪ್ರಾಣ ತಿಂತಿದ್ದಾನೆ, ಅದು ಸಾಲದು ಅಂತ ಆನ್ಲೈನ್ ಪೇಮೆಂಟ್ ಬೇಡ ಕ್ಯಾಶ್ ತಂದು ಕೊಡಿ ಅಂತಿದ್ದಾನೆ. ಅಲ್ಲ, ಈ ಕಾಲದಲ್ಲಿ ಲಕ್ಷ ಲಕ್ಷ ಕ್ಯಾಶ್ ಯಾರು ತಂದು ಇಟ್ಕೋತಾರೆ? ಕ್ಯಾಶ್ನ ಬಚ್ಚಿಟ್ಕೊಳ್ಳೋ ಅಷ್ಟರಲ್ಲಿ ನನ್ನ ಜೀವ ಎಲ್ಲ ಬಾಯಿಗೆ ಬಂತು ಛೇ ಅಂತಿರುವಾಗ ವಂದನ ಬಂದು ಹಾಯ್ ರಿತು ಅಂತಾಳೆ. ಶಾಕ್ನಿಂದ ರಿತು, ಅತ್ತಿಗೆ ನೀವೇನಿಲ್ಲಿ ಅಂತಾಳೆ. ಯಾಕೆ ಬರಬಾರ್ದಾ ಅಂತಾಳೆ ವಂದನ. ಹಾಗಲ್ಲ ಅತ್ತಿಗೆ ಅಂತಾಳೆ ರಿತು. ಮತ್ತಿನ್ನು ಹೇಗೆ, ಪ್ರತಿಯೊಬ್ಬರು ನಾನು ಯಾಕೆ ಬಂದೆ ಅಂತ ಪ್ರಶ್ನೆ ಮಾಡೋದೇ ಆಗಿಬಿಟ್ರು ಅಂತಾಳೆ ವಂದನ. ಬೇಜಾರಾಗಬೇಡಿ ಅತ್ತಿಗೆ, ಸಡನ್ನಾಗಿ ನೋಡಿದ್ನಲ್ಲ ಅದಕ್ಕೆ ಹಾಗೆ ಕೇಳಿದೆ ಅಷ್ಟೇ ಅಂತಾಳೆ ರಿತು. It's okay ಅಂತಾಳೆ ವಂದನ. ನೀವು ಈ ಮನೆ ಸೊಸೆ ಆಗೋರು, ಇಲ್ಲಿಗೆ ನೀವು ಯಾವಾಗ ಬೇಕಿದ್ರೂ ಬರ್ಬೋದು, ಯಾವಾಗ ಬೇಕಿದ್ರೂ ಹೋಗ್ಬೋದು. ವಿಕ್ಕಿ ಹೇಗಿದ್ದಾನೆ ಅಂತಾಳೆ ರಿತು. ಓ ಆರಾಮಾಗಿದ್ದಾನೆ. ಅಂದಹಾಗೆ ರಿತು, ಆ ರೌಡಿ ದುಡ್ಡು ಕೇಳ್ತಿದ್ದಾನೆ ಅಂದೆ ಅಲ್ವಾ, ಕ್ಯಾಶ್ ಕಳಿಸ್ಕೊಟ್ಟಿದ್ದೆ ಬಂತಾ ಅಂತಾಳೆ ವಂದನ. ಅತ್ತಿಗೆ ಸ್ವಲ್ಪ ಮೆತ್ತಗೆ ಮಾತಾಡಿ, ಆ ವಿಷಯ ಮನೇಲಿ ಯಾರಿಗೂ ಗೊತ್ತಿಲ್ಲ. ಅತ್ತಿಗೆ ನೀವು ಕೊಟ್ಟಿರೋ ದುಡ್ಡು ಸಿಕ್ಕಿದೆ, ಆದರೆ ರೌಡಿಗೆ ಕೊಡೋದು ಬಾಕಿ ಅಷ್ಟೇ. ಆ ಕಡೆ ಆ ರೌಡಿ ಕಾಟ, ಮನೆಯಲ್ಲಿ ಭಾರ್ಗವಿ ಕಾಟ, ನನಗಂತೂ ಸಾಕಾಗಿ ಹೋಗಿದೆ ಅಂತಾಳೆ ರಿತು. ರಿತು ಅಷ್ಟೊಂದು ಡಿಸ್ಟರ್ಬ್ ಆಗಬೇಡ, ಆ ರೌಡಿ ಕಡೆಯಿಂದ ಏನೇ ಪ್ರಾಬ್ಲಮ್ ಬಂದರೂ ಈ ವಂದನ ನೋಡ್ಕೋತಾಳೆ. ಹಾಗೆ ಆದಷ್ಟು ಬೇಗ ನಿನಗೆ ಈ ಭಾರ್ಗವಿ ಕಾಟನೂ ತಪ್ಪುತ್ತೆ, ನಾನು ಬಂದಿದ್ದೀನಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತಾಳೆ ವಂದನ. ಅತ್ತಿಗೆ ಅಂದರೆ ನಿಮ್ಮ ಹಾಗೆ ಇರಬೇಕು. Thank you so much ಅತ್ತಿಗೆ. ಈ ಅರ್ಜುನ್ ಯಾಕಾದರೂ ಭಾರ್ಗವಿನ ಮದುವೆ ಆಗಿ ಬಂದನೋ ಗೊತ್ತಿಲ್ಲ, ಅವನಿಂದಾಗಿ ನಾವೆಲ್ಲರೂ ಕಷ್ಟಪಡ್ತಿದ್ದೀವಿ. ಇವಾಗ ಪದೇ ಪದೇ ಬಂದು ಅವಳನ್ನು ಅತ್ತಿಗೆ ಅಂತ ಒಪ್ಕೋ, ಸೊಸೆ ಅಂತ ಒಪ್ಕೊಳ್ಳಿ ಅಂತ ಎಲ್ಲರನ್ನೂ ಇರಿಟೇಟ್ ಮಾಡ್ತಾನೆ ಅಂತಾಳೆ ರಿತು. ಅರ್ಜುನ್ ಎಲ್ಲಿ ರಿತು ಅಂತಾಳೆ ವಂದನ. ಆಗ ಅರ್ಜುನ್ ಮನೆಯೊಳಗೆ ಬರ್ತಾನೆ. ರಿತು ಕೈ ತೋರಿಸ್ತಾಳೆ. ವಂದನ ಓಡಿ ಬರ್ತಾಳೆ. ಹಿಂದೆ ಭಾರ್ಗವಿ ಇರೋದನ್ನು ನೋಡಿ ಶಾಕ್ನಿಂದ ನಿಂತ್ಕೋತಾಳೆ ವಂದನ. ಭಾರ್ಗವಿ ಅರ್ಜುನ್ ಇಬ್ಬರು ವಂದನ ಮುಂದೆ ಬರ್ತಾರೆ. ಅರ್ಜುನ್, ನಿನ್ನ ನೋಡ್ಬೇಕಂತಲೇ ಬಂದೆ, ಹೇಗಿದೆಯಾ ಅಂತಾಳೆ ವಂದನ. ನನ್ನ ಹೆಂಡತಿ ಜೊತೆ ತುಂಬ ಚೆನ್ನಾಗಿದೆ ಭಾರ್ಗವಿಯವರೇ, ನನಗೊಂದು 2 ಫೋನ್ ಕಾಲ್ ಇದೆ, ರೂಮಲ್ಲಿರ್ತೀನಿ ಅಂತ ಅರ್ಜುನ್ ಹೋಗ್ತಾನೆ. ಆಗ ಭಾರ್ಗವಿ ವಂದನ ಹತ್ರ, ಹಲ ಹೊರಟೋದ್ರು ಏನು ವಿ ಡಾಟ್ ವಂದನಾ ಅವರೇ ನಮ್ಮನೆವರೆಗೂ ಬಂದಿದ್ದು ಅಂತಾಳೆ. ಏನು ವಿ ಡಾಟ್ ವಂದನಾ ಅಂತಾಳೆ ವಂದನಾ. ವಂದನಾ ಅಂದರೆ ವಕ್ರದೃಷ್ಟಿ ವಂದನಾ ಅಂತ, ಅದನ್ನೇ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವಿ ವಂದನಾ ಅಂದೆ ಅಂತಾಳೆ ಭಾರ್ಗವಿ. ಏಯ್ ಅಂತಾಳೆ ವಂದನಾ. ಮೆತ್ತಗೆ, ಚಿಕ್ಕ ವಯಸ್ಸಿಗೆ BP ಗಿಪಿ ಬಂದುಬಿಟ್ಟಿತ್ತು, ಹುಷಾರು. ಮನೆಗೆ ಬಂದ ಅತಿಥಿಗಳ ಹತ್ರ ಜಗಳ ಮಾಡೋದು ಅಷ್ಟು ಚೆನ್ನಾಗಿರಲ್ಲ. ಇವಾಗ ನೀವು ನಮ್ಮ ಮನೆ ಅತಿಥಿ, ಏನು ತಗೋತೀರಾ, ಕಾಫಿನಾ ಟೀನಾ ಅಂತಾಳೆ ಭಾರ್ಗವಿ. ವಂದನ ನೋಡ್ತಾ ಇರೋದಕ್ಕೆ ಏನು ಹಾಗೆ ನೋಡ್ತಿದ್ದೀರಾ? ಇವಾಗ ನಾನು ಈ ಮನೆ ಸೊಸೆ, ಅತಿಥಿಗಳಿಗೆ ಏನು ಬೇಕು ಏನು ಬೇಡ ಅಂತ ಕೇಳೋದು ನನ್ನ ಜವಾಬ್ದಾರಿ ಅಲ್ವಾ? ಹೋ, ನಯವಿನಯದಿಂದ ಕೇಳಿದರೆ ನಿಮಗೆ ಉತ್ತರ ಕೊಡೋ ಅಭ್ಯಾಸ ಇಲ್ಲ ಅನ್ಸತ್ತೆ. ಏನು ಸೈಕೋ ಸುಂಟ್ರಗಾಳಿ ಇಲ್ಲಿವರೆಗೂ ಬಂದಿದೆ ಅಂತಾಳೆ ಭಾರ್ಗವಿ. ನನಗೆ ಸೇರಬೇಕಾಗಿರೋ ವಸ್ತು ಇದೇ ಮನೇಲಿದೆ, ಅದನ್ನು ತಗೊಂಡು ಹೋಗೋಕ್ಕೆ ಬಂದೆ ಅಂತಾಳೆ ವಂದನ. ಮನಸ್ಸಲ್ಲಿರೋ ಮಾತು ಎಷ್ಟು ಬೇಗ ಬಾಯಿಂದ ಹೊರಗೆ ಬಂದುಬಿಡ್ತು ಅಲ್ವಾ? ನೀನು ತಗೊಂಡು ಹೋಗಿರೋ ವಸ್ತು ಆಟದ ಬೊಂಬೆ ಅಲ್ಲ, ನನ್ನ ಗಂಡ, ಅವರನ್ನು ಪಡ್ಕೋಬೇಕು ಅನ್ನೋ ನಿನ್ನ ಈ ಚಿಲ್ಲರೆ ಬುದ್ಧಿನ ಇಲ್ಲಿಗೆ ಬಿಟ್ಟರೆ ಸರಿ, ಇಲ್ಲ ಅಂದರೆ ಈ ಭಾರ್ಗವಿ ಏನು ಅಂತ ನಿನಗೂ ಗೊತ್ತಲ್ಲ. ಬೇರೆಯವ್ರ ವಸ್ತು ಮೇಲೆ ವಕ್ರದೃಷ್ಟಿ ಬೀರಿದರೆ, I mean ಕಣ್ಣು ಹಾಕಿದರೆ ಅವ್ನು ಕಳ್ತನ ಅಂತಾರೆ, ಕಳ್ತನ ಮಾಡಿದರೆ VNS section. ಅಯ್ಯಯ್ಯೋ ಸಾರಿ ಸಾರಿ, ನಾನು ಲಾ ಪ್ರಾಕ್ಟೀಸ್ ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ. ಕಾಫಿ ಆಗುತ್ತಲ್ಲ, ಆಗದೆ ಹೋದರೂ ಅದನ್ನೇ ತಂದ್ಕೊಡೋದು, ಕೂತ್ಕೊಳ್ಳಿ ಅಂತ ಭಾರ್ಗವಿ ಹೋಗ್ತಾಳೆ. ಈಚೆ ರವಿಯವರು ಡ್ಯೂಟಿ ಮಾಡ್ತಾ ಕೂತಿರ್ತಾರೆ. ಆಗ ಒಬ್ಬ ಕಾಫಿ ತಂದು ಕೊಡ್ತಾನೆ. ಕಾಫಿ ಕುಡಿಯುವಾಗ ಇಬ್ಬರು ಬರ್ತಾರೆ. ಸೈಟೆಲ್ಲ ಚೆನ್ನಾಗಿದೆ, ಅಂದ ಹಾಗೆ ಅದರ ಮೆಜರ್ಮೆಂಟ್ ಎಷ್ಟಿದೆ ಅಂತ ಕೇಳ್ತಾರೆ ಒಬ್ಬ. 100 by 150 sir ಅಂತಾನೆ ಬ್ರೋಕರ್. ಡಾಕ್ಯುಮೆಂಟ್ ಎಲ್ಲ ಸರಿ ಇದೆಯಾ ಅಂತ ಕೇಳಿದಾಗ ಎಲ್ಲ ಸರಿಯಾಗಿದೆ, ಚಿನ್ನದಂಥ ಪ್ರಾಪರ್ಟಿ ಸರ್, ಏರ್ಪೋರ್ಟ್ಗೆ ಇಲ್ಲಿಂದ ಬರೀ 45 ನಿಮಿಷ ಅಷ್ಟೇ, ಇಲ್ಲೇ ಹತ್ತಿರದಲ್ಲಿ ಹಾಸ್ಪಿಟ್ಲ್ ಇದೆ, ಕಾಲೇಜ್ ಇದೆ, ಮಾಲ್ ಇದೆ, ನಿಮಗೆ ಏನು ಬೇಕು ಎಲ್ಲ ಅನುಕೂಲತೆಗಳು ಇದೆ. ನೀವು ಇಲ್ಲಿ ಇನ್ವೆಸ್ಟ್ ಮಾಡಿದರೆ ಇನ್ನು 6 ತಿಂಗಳಲ್ಲಿ ಡಬಲ್ ಆಗುತ್ತೆ, ಯೋಚನೆ ಮಾಡಿ, ಖಂಡಿತ ಬಿಡಬೇಡಿ ಸರ್, ಈ ಪ್ರಾಪರ್ಟಿ ನೀವೇ ತಗೊಳ್ಳಿ ಅಂತಾರೆ ಬ್ರೋಕರ್. ಒಳ್ಳೆಯದು, ಡಾಕ್ಯುಮೆಂಟ್ ಯಾವಾಗ ಕಳಿಸ್ತೀರಾ, ನಿಮ್ಮ ಓನರ್ನ ಯಾವಾಗ ಮೀಟ್ ಮಾಡ್ಬೋದು ಅಂತ ಕೇಳಿದಾಗ ಇವತ್ತೇ ಮೀಟ್ ಮಾಡಿಸ್ತೀನಿ, ಅಡ್ವಾನ್ಸ್ ಕೊಟ್ಬಿಡ್ತೀರಾ ಅಂತಾನೆ ಬ್ರೋಕರ್. ಆಗ ಅವನಿಗೆ ಕಾಲ್ ಬರುತ್ತೆ. 1 ಸೆಕೆಂಡ್ ಅಂತ ಆಚೆ ಹೋಗ್ತಾನೆ. ಆಗ ರವಿಯವರು, ಸರ್ ನಮಸ್ಕಾರ, ಈ ಸೈಟ್ ನೀವು ತಗೊಳಕ್ಕೆ ಬಂದಿದ್ದೀರಾ ಸರ್, ದಯವಿಟ್ಟು ತಗೋಬೇಡಿ ಸರ್ ಅಂತಾರೆ. ಯಾಕೆ ತಗೋಬಾರ್ದು ಅಂತಾರೆ.
ಈ ಜಾಗ ತಗೊಂಡ್ರೆ ನೀವು ಮೋಸ ಹೋದಂಗೆ ಅಂತಾರೆ ರವಿ. ಆಗ ಬ್ರೋಕರ್ ಬಂದು, ರೀ ಸೆಕ್ಯೂರಿಟಿ ನಿಮಗೇನ್ರಿ ಅವ್ರ ಹತ್ರ ಮಾತು, ಸರ್ ಓನರ್ ಫೋನ್ ಮಾಡಿದರು ಮಾತಾಡಿ ಎಲ್ಲ ಮುಗಿಸ್ಬಿಡಿ ಅಂತಾರೆ. ಒಂದು ನಿಮಿಷ ನೀವು ಹೇಳಿ ಸರ್ ಅಂತಾರೆ. ನೀವೇನ್ರಿ ಸೆಕ್ಯೂರಿಟಿ ಮಾತು ಕೇಳಿಕೊಂಡು, ಲೋ ಹೋಗಯ್ಯ ನಿನ್ನ ಕೆಲಸ ಎಷ್ಟಾಯಿತೋ ನೋಡ್ಕೊ ಹೋಗಯ್ಯ, ಬಂದುಬಿಡ್ತಾನೆ ಇಲ್ಲಿ ಅಂತಾನೆ ಬ್ರೋಕರ್. ನೀವು ಹೇಳಿ ಸರ್ ಅಂತಾರೆ ಅವರು. ಆಗ ರವಿಯವರು, ಸರ್ ಈ ಪ್ರಾಪರ್ಟಿ ಆಲ್ರೆಡಿ 4 ಜನರ ಹೆಸರಿಗೆ ರಿಜಿಸ್ಟರ್ ಆಗಿದೆ, ದಿನಾ ಜಗಳ ಸರ್, ಯಾರಾದರೂ ಒಬ್ಬರು ಬಂದು ಪ್ರಾಪರ್ಟಿ ಮುಂದೆ ಜಗಳ ಮಾಡ್ತಾನೆ ಇರ್ತಾರೆ. ಈ ಅಪ್ಪ ಯಾರಿಗಾದರೂ ಈ ಪ್ರಾಪರ್ಟಿ ಸಾಗ ಹಾಕಬೇಕು ಅಂತ ಹೊರಟವನೆ, ಕಮಿಷನ್ ಸಿಗುತ್ತಲ್ಲ ಸರ್ ಅಂತಾರೆ ರವಿ. ಏನ್ರಿ ಇವ್ರು ಹೇಳ್ತಿರೋದು ನಿಜಾನಾ, ಮೋಸ ಮಾಡ್ತಿದ್ಯಲ್ಲ, ಜೀವನ ಪೂರ್ತಿ ನಮ್ಮ ಬಾಸ್ಗೆ ನಾನು ಉತ್ತರ ಕೊಡಬೇಕಾಗಿತ್ತು ಅಂತಾರೆ ಅವರು. ಇವ್ರ ಮಾತೇನು ನಂಬೇಡಿ, ಓನರ್ ಫೋನ್ ಮಾಡಿದ್ದಾರೆ, ಬೇಕಿದ್ದರೆ ನೀವು ಅವ್ರ ಹತ್ರನೇ ಮಾತಾಡ್ಬೋದು, ಬನ್ನಿ ಸರ್ ಹೋಗೋಣ ಅಂತಾರೆ ಬ್ರೋಕರ್. ಬೇಡಪ್ಪ ಬೇಡ, ಇಷ್ಟೆಲ್ಲ ಪ್ರಾಬ್ಲಮ್ ಇರೋ ಪ್ರಾಪರ್ಟಿ ನಮ್ಮ ಬಾಸ್ ಒಪ್ಪಲ್ಲ, ದಯವಿಟ್ಟು ಬಿಟ್ಬಿಡಿ, ನಿಮ್ಮ ಸಹವಾಸನೇ ಬೇಡ ಅಂತ ಅವ್ರು ಹೋಗ್ತಾರೆ. ಆಗ ಬ್ರೋಕರ್, ಏನಯ್ಯ ನೀನು ನನ್ನ ಬಿಸ್ನೆಸ್ ಎಲ್ಲ ಹಾಳು ಮಾಡಿಬಿಟ್ಟಲ್ಲ, ನಿನ್ನ ಮುಖಕ್ಕಿಷ್ಟು ಅಂತ ಅವ್ರ ಕೈನಲ್ಲಿರೋ ಟೀನ ತೆಗೆದು ಅವ್ರ ಮೈಗೆ ಚೆಲ್ಲಿ ಹೋಗ್ತಾನೆ. ರವಿಯವರು ಶಾಕ್ನಿಂದ ನೋಡ್ತಾರೆ. ಈಚೆ ರೂಮಲ್ಲಿ ಭಾರ್ಗವಿ ಅರ್ಜುನ್ಗೆ ಡೆಟಾಲ್ ಹಚ್ತಾ, ಸಾರಿ ಸಾರಿ ತುಂಬಾ ನೋವಾಗ್ತಿದೆಯಾ, ಏನಾಗಲ್ಲ, ನಾನು ಕಾಟನ್ಗೆ ಸ್ವಲ್ಪ ಡೆಟಾಲ್ ಹಾಕಿಬಿಟ್ಟು ಕ್ಲೀನ್ ಮಾಡ್ತಿದ್ದೀನಲ್ಲ ಅದಕ್ಕೆ ಸ್ವಲ್ಪ ಉರಿತಿದೆ ಅಷ್ಟೇ, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಸರಿ ಹೋಗ್ಬಿಡುತ್ತೆ, ಈ ಔಷಧಿ ಹಚ್ಚುವಷ್ಟರಲ್ಲಿ ಗಾಯನೇ ವಾಸಿ ಆಗಿಬಿಟ್ಟಿರುತ್ತೆ, ಸಾರಿ ನೋಡಿ ಗಾಯ ಎಷ್ಟು ದೊಡ್ಡದಾಗ್ಬಿಟ್ಟಿದೆ, ಹಾಸ್ಪಿಟ್ಲಿಗೆ ಹೋಗೋಣ ಅಂದರೆ ನನ್ನ ಮಾತೇ ಕೇಳ್ತಿಲ್ಲ ನೀವು ಅಂತಾಳೆ. ಆಗ ವಂದನ ಬಂದು ಇವರಿಬ್ಬರನ್ನೇ ನೋಡ್ತಾ ನಿಂತಿರ್ತಾಳೆ. ಅಯ್ಯೋ ಭಾರ್ಗವಿ, ಇಷ್ಟು ಚಿಕ್ಕ ಗಾಯಕ್ಕೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾರಾ, ನೀವೇ ನಿಮ್ಮ ಕೈಯಾರೆ ಆಯಿಂಟ್ಮೆಂಟ್ ಹಚ್ತಿರಲ್ಲ ಅದೇ ಸರಿ ಬಿಡಿ, ಗಾಯ ಮಾಯ ಆಗುತ್ತೆ ಅಂತಾನೆ ಅರ್ಜುನ್. ಆಗ ಭಾರ್ಗವಿನೇ ನೋಡ್ತಾನೆ. ನಂತರ ಭಾರ್ಗವಿ ಗಾಯಕ್ಕೆ ಆಯಿಂಟ್ಮೆಂಟ್ ಹಚ್ತಾಳೆ. ವಂದನ ಸಿಟ್ಟಿಂದ ಅವರಿಬ್ಬರನ್ನ ನೋಡಿ ಅವ್ರ ಹತ್ರ ಹೋಗಬೇಕು ಅನ್ನುವಾಗ ಬೃಂದ ಅವಳನ್ನು ಹೇಳ್ಕೊಂಡು ಹೋಗ್ತಾಳೆ. ಬಿಡಿ ನನ್ನ ಕೈನ, ಅರ್ಜುನ್ ಜೊತೆ ಈ ವಂದನ ಇರಬೇಕಿತ್ತು, ಆದರೆ ಆ ಭಾರ್ಗವಿ ಇದ್ದಾಳೆ, ಬರ್ತಾ ಇರೋ ಕೋಪಕ್ಕೆ ಅವಳನ್ನು ಅಂತ ವಂದನ ಹೇಳುವಾಗ ಹೊಡಿಬೇಕು, ಪರ್ಚಬೇಕು, ಅವಳ ಜನ್ಮ ಜಾಲ ಆಡಬೇಕು ಅಂತ ಅನಿಸುತ್ತೆ ಅಂತ ನನಗೆ ಗೊತ್ತು, ಆದರೆ ನೀನು ಹಾಗೆ ಮಾಡೋದ್ರಿಂದ ಅರ್ಜುನಿಂದ ದೂರ ಆಗ್ತೀಯ ಹೊರತು ಅವನಿಗೆ ಹತ್ತಿರ ಆಗೋದಿಲ್ಲ. ಇಷ್ಟಪಡ್ತಾ ಇರೋ ಹುಡುಗಿ ಕಣ್ಮುಂದೆನೇ ಬೇರೆಯವ್ರ ಜೊತೆ ಇದ್ದರೆ ಆಗೋ ನೋವೇನು ಅನ್ನೋದು ನನಗೆ ಅರ್ಥ ಆಗುತ್ತೆ ವಂದನ, ನನಗೆ ಗೊತ್ತು ಅಂತಾಳೆ ಬೃಂದ. ಏನು ಗೊತ್ತು ನಿಮಗೆ, ನೀವು ಇಷ್ಟಪಟ್ಟಿರೋ ಹುಡುಗನ ಮದುವೆಯಾಗಿ ಆರಾಮಾಗಿದ್ದೀರಾ, ಏನೂ ಗೊತ್ತಿಲ್ಲ ನಿಮಗೆ, ಎಲ್ಲರೂ ಸೇರಿ ನೀವು ನನಗೆ ಮೋಸ ಮಾಡಿದ್ದೀರಾ, ನಂಬಿಸಿ ಕತ್ಕೊಯ್ದಿದ್ದೀರಾ, ಅರ್ಜುನ್ ಭಾರ್ಗವಿ ಒಂದು ಆಗೋದೇ ಇಲ್ಲ, ಆ ಭಾರ್ಗವಿ ಅರ್ಜುನ ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳಿಬಿಟ್ಟು ಯಾಕೆ ಅವಳನ್ನು ಇನ್ನೂ ಇಲ್ಲೇ ಇಟ್ಕೊಂಡಿದ್ದೀರಾ, ಯಾಕೆ ನಾನು ಅರ್ಜುನ್ ಜೊತೆನೇ ಇದ್ದಾಳೆ ಅವಳು, ಉತ್ತರ ಕೊಡಿ ಅಂತಾಳೆ ವಂದನ. ಅದೇನೋ ಹೇಳ್ತಾರಲ್ಲ, ಕಾಮಲೆ ಕಣ್ಣಿಗೆ ಕಾಣೋದಿಲ್ಲ ಹಳದಿ ಅಂತೆ, ಹಾಗೆ ನೀನು ಡೌಟಲ್ಲಿ ನೋಡಿದರೆ ಎಲ್ಲ ಹಾಗೆ ಕಾಣುತ್ತೆ, ಸ್ವಲ್ಪ ತಾಳ್ಮೆಯಿಂದ ಸೂಕ್ಷ್ಮವಾಗಿ ಗಮನಿಸಿ ನೋಡು, ಆಗ ನಿನಗೆ ಎಲ್ಲ ಅರ್ಥ ಆಗುತ್ತೆ ಅಂತಾಳೆ ಬೃಂದ. ಇನ್ನೇನು ಅರ್ಥ ಆಗಬೇಕು, ಅವರಿಬ್ಬರು ಗಂಡ ಹೆಂಡತಿ, ನಾನು ಏನೂ ಅಲ್ಲ ಅನ್ನೋದು ಅರ್ಥ ಆಗಬೇಕಾ ಅಂತಾಳೆ ವಂದನ. ಇಬ್ಬರು ಒಬ್ರನ್ನೊಬ್ಬರು ಒಪ್ಕೊಂಡಿದ್ದಾರೆ ಅಂತ ಯಾರು ಹೇಳಿದ್ದು ನಿನಗೆ? ಒಂದು ಗಾಯಕ್ಕೆ ಔಷಧಿ ಹಚ್ಚೋದನ್ನು ನೋಡಿ ಅವರಿಬ್ಬರು ಒಂದಾಗಿದ್ದಾರೆ ಅಂತ ಅನ್ಕೋತಿದ್ಯಾ? ಹಾದಿ ಬೀದಿಲಿ ಹೋಗೋರಿಗೂ ಆಕ್ಸಿಡೆಂಟ್ ಆದ್ರೂ ಈ ಭಾರ್ಗವಿ ಹಾಗೆ ಆರೈಕೆ ಮಾಡ್ತಾಳೆ, ಅದೇ ಕಾರಣಕ್ಕೆ ಅಲ್ವಾ ಆ ಸಂಧ್ಯೆಗೆ ಸಹಾಯ ಮಾಡೋದಕ್ಕೆ ಕೇಸ್ ತಗೊಂಡಿದ್ದು ಅಂತಾಳೆ ಬೃಂದ. ಅಂದರೆ ಭಾರ್ಗವಿ ಅರ್ಜುನ್ ಒಂದಾಗಿಲ್ಲ ಅಂತೀರಾ ಅಂತಾಳೆ ವಂದನ. ಹೋಗಿ ರೂಮಲ್ಲಿ ನೋಡು, ನೆಲದ ಮೇಲೆ ಚಾಪೆ ದಿಂಬು ಬೆಡ್ಶೀಟು ಎಲ್ಲ ಹಾಗೇ ಇದೆ. ಆ ಭಾರ್ಗವಿ ನೆಲದ ಮೇಲೆ ಮಲ್ಕೋತಾಳೆ, ಅರ್ಜುನ್ ಒಬ್ಬನೇ ಬೆಡ್ ಮೇಲೆ ಮಲ್ಕೋತಾ ಇರೋದು. ಅವರಿಬ್ಬರ ಮಧ್ಯೆ ಇರೋ ಮುನಿಸು ಅನುಮಾನನೇ ನಿನಗೆ ಟ್ರಂಪ್ ಕಾರ್ಡು. ನೀನು ಹೀಗೆ ಕಿರ್ಚಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಯವಾಗಿ ಅರ್ಜುನ್ ಹತ್ರ ಮಾತಾಡೋಗು, ಆಗ ಆ ಭಾರ್ಗವಿ ನಿನ್ನ ಹಾಗೆ ಉರ್ಕೊಂಡು ಹೊರಟೋಗ್ತಾಳೆ ಅಂತಾಳೆ ಬೃಂದ. ಅವ್ರ ನಡುವೆ ಇರುವ ಡಿಸ್ಟೆನ್ಸ್ ಜಾಸ್ತಿ ಆಗೋಬೇಕೇ ಹೊರತು ಕಡಿಮೆ ಆಗಬಾರ್ದು. ಇನ್ನು ಮುಂದೆ ಆ ಭಾರ್ಗವಿನ ಹೇಗೆ ಹೊಟ್ಟೆ ಉರಿಸ್ತೀನಿ ನೋಡ್ತೀರಿ ಅಂತಾಳೆ ವಂದನಾ. ಈಚೆ ಶ್ಯಾಮ್ ಸರ್, ಭಾರ್ಗವಿ ಈ ಕೇಸನ್ನು ಬಿಟ್ಟು ಅರ್ಜುನ್ ಸರ್ನ ಬಿಡ್ತಾನೆ ಇಲ್ವಲ್ಲ ಸರ್, ಒಳ್ಳೆ ತಿಗಣೆ ಥರ ಅವರಿಗೆ ಅಂಟ್ಕೊಂಡೇ ಬಂದ್ಲು. ಅಂದರೆ ಕೋರ್ಟಲ್ಲಿ ಹಿಂಸೆ ಕೊಟ್ಟಿದ್ದು ಸಾಲದು ಅಂತ ಮನೆಗೆ ಬಂದಿದ್ದಾಳೆ ಅನ್ನೋ ಬೇಜಾರಲ್ಲಿ ಹೇಳಿದೆ. ಏನೇ ಆದರೂ ಗಾಡ್ ಫಾದರ್ ಅಂತ ನೀವು ಇದ್ದೀರಲ್ಲ ಸರ್, ಏನೂ ಆಗೋದಿಲ್ಲ ಬಿಡಿ. ನಿಮ್ಮ ಮುಂದೆ ಬಾಲ ಮುದುರ್ಕೊಂಡಿರೋ ಬೆಕ್ಕು ಥರ ಸುಮ್ಮನೆ ಇರ್ತಾಳೆ. ಆದರೂ ಇಂಥ ಸೊಸೆ ಈ ಮನೆಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಸರ್, ವೈಬೇ ಮ್ಯಾಚ್ ಆಗ್ತಿಲ್ಲ. ನೀವು ಅವಳಿಗೆ ಕೋರ್ಟಿಂದ ಗೇಟ್ ಪಾಸ್ ಕೊಟ್ಟ ಹಾಗೆ ಅರ್ಜುನ್ ಸರ್ ಲೈಫಿಂದಲೂ ಗೇಟ್ ಪಾಸ್ ಕೊಟ್ಬಿಡಿ, ಪಾಪ ಒಂದು ಬಡಪಾಯಿ ಗಂಡು ಜೀವ ಉಳ್ಕೊಳ್ಳುತ್ತೆ ಅಂತಾನೆ. ಮುಗೀತಾ ಅಥವಾ ಇನ್ನೇನಾದರೂ ಇದೆಯಾ? ಒಂದು ವಿಷಯ ಹೇಳು ಶ್ಯಾಮ್, ನೀನು ನನ್ನ ಕೆಲಸಕ್ಕೆ ಅಸಿಸ್ಟೆಂಟಾ ಈ ಮನೆಗೆ ಅಸಿಸ್ಟೆಂಟಾ? ಕೇಸ್ ಕಡೆನೂ ಸ್ವಲ್ಪ ಗಮನ ಕೊಡು, ಯಾವುದೇ ಕಾರಣಕ್ಕೂ ಅವಳು ಪಿಟಿಷನ್ ಹಾಕಬಾರ್ದು, ತೀರಾ ಸೆನ್ಸಿಟಿವ್ ಕೇಸು, ಹುಷಾರಾಗಿ ಹ್ಯಾಂಡಲ್ ಮಾಡು ಅಂತಾರೆ ಜೆಪಿ. ನಿಮ್ಮೇಲಿರೋ ಭಯಕ್ಕೆ ಅವಳು ಆ ಕಡೆ ಸುಳಿಬಾರ್ದು, ಆ ಥರ ನೋಡ್ಕೋತೀನಿ ಅನ್ನುವಾಗ ಭಾರ್ಗವಿ ಕಾಫಿನ ತರ್ತಾಳೆ. ಜೆಪಿ ಶ್ಯಾಮ್ ತಗೋತಾರೆ. ಕಾಫಿ ಕುಡಿದು ಕಾಫಿ ತುಂಬ ಚೆನ್ನಾಗಿದೆ ಅಂತಾರೆ ಜೆಪಿ. ಕೋರ್ಟ್ ಕೆಲಸ ಇಲ್ಲದೆ ಇದ್ದರೆ ಏನಂತೆ ಮಾವ, ಅಟ್ಲೀಸ್ಟ್ ಕಾಫಿ ಟೀ ಅಂಗಡಿನಾದರೂ ಇಡ್ಬೋದು ಅಂತ ಅಲ್ವಾ ಅಸಿಸ್ಟೆಂಟ್ ಅಂತಾಳೆ ಭಾರ್ಗವಿ. ಹೌದೌದು, ಬ್ರೈಟ್ ಫ್ಯೂಚರ್ ಅಂತಾನೆ ಶ್ಯಾಮ್. ಭಾರ್ಗವಿ ಕಾಫಿ ಅಂಗಡಿ ಅಂದಾಗ ನೆನಪಾಯ್ತು ನೋಡು, ಒಂದು ಕಾಫಿ ಎಸ್ಟೇಟ್ ಕೇಸ್ ಬಂದಿದೆ, ಶ್ಯಾಮ್ಗೆ ಪಾಪ ತಲೆ ಓಡ್ತಾ ಇಲ್ಲ, ನೀನು ಆ ಫೈಲ್ನ ಸ್ಟಡಿ ಮಾಡಿ ಒಂದು ಡ್ರಾಫ್ಟ್ ಮಾಡಬೇಕು ಅಂತಾರೆ ಜೆಪಿ. ಸರ್ ನಾನು ಅಂತ ಶ್ಯಾಮ್ ಹೇಳುವಾಗ, ಶ್ಯಾಮ್ ನೀನು ಸುಮ್ಮನೆ ಇರು, ನಿನಗೆ ಗೊತ್ತಾಗಲ್ಲ, ಭಾರ್ಗವಿ ಪಾಯಿಂಟ್ನ ತುಂಬ ಚೆನ್ನಾಗಿ ಹಾಕ್ತಾಳೆ, ಈ ಕೇಸನ್ನು ನೀನೇ ಹ್ಯಾಂಡಲ್ ಮಾಡು ಅಂತಾರೆ ಜೆಪಿ. ಸಾರಿ ಮಾವ, ನಾನಿವಾಗ ಭಾರ್ಗವಿ ಅರ್ಜುನ್ ಪಾಟೀಲ್ ಈ ಮನೆ ಸೊಸೆ, ಭಾರ್ಗವಿ LLB ಆಗಿ ಲಾ ಪ್ರಾಕ್ಟೀಸ್ ಮಾಡೋದನ್ನು ನಾನು ಬಿಟ್ಬಿಟ್ಟಿದ್ದೀನಿ, ನಿಮಗೆ ಬೇರೆ ಏನಾದರೂ ಬೇಕಿದ್ರೆ ಹೇಳಿ, ಬೇಕಿದ್ರೆ ಇನ್ನೊಂದು ಕಪ್ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ. ಆಗ ಜೆಪಿ ಜೋರಾಗಿ ನಗ್ತಾ ಇನ್ನೊಂದು ಕಪ್ ಕಾಫಿ ಮಾಡ್ಕೊಂಡು ಕೊಡ್ತಾಳಂತೆ ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.